ಪ್ರಿಯ ವಿದ್ಯಾರ್ಥಿಗಳೇ, ನಾನು ನಿಮ್ಮ laxmiputra gk. ಮುಂದಿನ ಅಧ್ಯಾಯ ನಿಯಂತ್ರಣ ಮತ್ತು ಸಹಭಾಗಿತ್ವ. ಇಂಪಾರ್ಟೆಂಟ್ ಇರ್ತಕ್ಕಂಥ ಕ್ವಶನ್ಸ್ ನೋಡ್ರಿ. ಪ್ರಶ್ನೆ ಒಂದು, ಪ್ರಾಣಿಗಳಲ್ಲಿ ನಿಯಂತ್ರಣ ಮತ್ತು ಸಹಭಾಗಿತ್ವಗಳನ್ನು ಡ್ಯಾಶ್ ಮತ್ತು ಡ್ಯಾಶ್ ಅಂಗಾಂಶಗಳಿಂದ ಒದಗಿಸಲಾಗುತ್ತದೆ. ಪ್ರಾಣಿಗಳಲ್ಲಿ ನಿಯಂತ್ರಣ ಮತ್ತು ಯಾ ಸಹಭಾಗಿತ್ವ ಯಾವುದರಿಂದ ಆಗ್ತದಪ್ಪ ಅಂತಂದರೆ ನರ ಮತ್ತು ಸ್ನಾಯು ಅಂಗಾಂಶಗಳಿಂದ ಒದಗಿಸಲಾಗುತ್ತದೆ. ನೆಕ್ಸ್ಟ್ ಪ್ರಶ್ನೆ ಎರಡು ನೋಡ್ರಿ, ಜ್ಞಾನೇಂದ್ರಿಯ ಗ್ರಹಿಸಿದ ಮಾಹಿತಿಯು ನರಕೋಶದ ಡ್ಯಾಶ್ ಭಾಗದಲ್ಲಿ ಸಂಗ್ರಹಿತವಾಗುತ್ತದೆ. ಎಲ್ಲಾಗ್ತದೆ ಅಂತಂದರೆ ಡೆಂಡ್ರೈಟ್ಸ್. ಜ್ಞಾನೇಂದ್ರಿಯ ಗ್ರಹಿಸಿದ ಮಾಹಿತಿಯು ನರಕೋಶದ ಯಾವ ಭಾಗದಲ್ಲಿ ನಡೀತದೆ ಅಂತಂದರೆ ಡೆಂಡ್ರೈಟ್ಸ್. ಪ್ರಶ್ನೆ ಮೂರು ನೋಡ್ರಿ, ಆಕ್ಸಾನ್ಗಳಲ್ಲಿ ಬಿಡುಗಡೆಯಾದ ರಾಸಾಯನಿಕಗಳು ಡ್ಯಾಶನ್ನು ದಾಟಿ ಇನ್ನೊಂದು ನರಕೋಶದ ತಲುಪುತ್ತದೆ. ಸಂಸರ್ಗವನ್ನು ದಾಟಿ ಏನಪ್ಪ ಅಂತಂದರೆ ಇನ್ನೊಂದು ನರಕೋಶ ತಲುಪುತ್ತದೆ. ಪ್ರಶ್ನೆ ನಾಲ್ಕು, ಪರಾವರ್ತಿತ ಚಾಪು ಡ್ಯಾಶ್ನಲ್ಲಿ ಉಂಟಾಗುತ್ತದೆ. ಮೆದುಳು, ಮೆದುಳು ಬಳ್ಳಿ, ನರಕೋಶ, ಮೆದುಳು ನರ. ಮೆದುಳು ಬಳ್ಳಿಯಲ್ಲಿ ಉಂಟಾಗ್ತದೆ ನೋಡ್ರಿ. ಪರಾವರ್ತಿತ ಚಾಪ ಎಲ್ಲಿ ಉಂಟಾಗುತ್ತೆ ಅಂದರೆ ಮೆದುಳು ಬಳ್ಳಿ. ಪ್ರಶ್ನೆ ಐದು ನೋಡ್ರಿ, ಬೈಸಿಕಲ್, ಹೌದಾ, ಬೈಸಿಕಲ್ ಸವಾರಿ ಮಾಡುವುದು, ಪೆನ್ನನ್ನು ಹಿಡಿತವಾಗಿ ಬರೆಯುವುದು, ಇಂಥ ಚಟುವಟಿಕೆಗಳನ್ನು ನಿಯಂತ್ರಿಸುವ ಮೆದುಳಿನ ಭಾಗ ಯಾವುದಪ್ಪ ಅಂದರೆ ಅನುಮಸ್ತಿಷ್ಕ. ನಾವು ಕೈಯಿಂದ ಬರೀತಕ್ಕಂಥದ್ದು ಮತ್ತು ಸೈಕಲ್ ಸವಾರಿ ಮಾಡ್ತಕ್ಕಂಥದ್ದು, ಯಾವುದೇ ಚಟುವಟಿಕೆಗಳನ್ನು ಮಾಡಬೇಕಾದ್ರೆ ಮೆದುಳಿನ ಭಾಗ ಯಾವುದನ್ನು ನಿಯಂತ್ರಣ ಮಾಡ್ತಂದರೆ ಅನುಮಸ್ತಿಷ್ಕ. ಪ್ರಶ್ನೆ ಆರು ನೋಡ್ರಿ, ಹುಣಸೆ ಹಣ್ಣನ್ನು ನೋಡಿದಾಗ ಬಾಯಲ್ಲಿ ನೀರು ಊರುತ್ತದೆ, ಇದಕ್ಕೆ ಮೆದುಳಿನ ಈ ಭಾಗ ಕಾರಣ. ನೀರು ಬರೋಕ್ಕೆ ಕಾರಣ ಏನಪ್ಪ ಅಂದರೆ ಪಾನಿಪುರಿ ಅಂತಂತಂದರೆ ಬಾಯಾಗ ನೀರು ಬರ್ತದೆ, ಹೌದಾ? ಅದಕ್ಕೆ ಕಾರಣ ಏನಪ್ಪ ಅಂದರೆ ಮೆದುಳಿನ ಯಾವ ಭಾಗ ಅಂತಂದರೆ ಮೆಡುಲ್ಲಾ, ಮೆಡುಲ್ಲಾ ಭಾಗ ನೋಡ್ರಿ, ಹೌದಾ? ಅದೇನಪ್ಪ ಅಂತಂದರೆ ಹುಂಚಿಕಾಯಿ ಅಂದಾಗೆ ನೀರು ಬರ್ತದೆ ಬಾಯಲ್ಲಿ, ಹೌದಾ? ಅದು ಮೆಡುಲ್ಲಾ. ಮೆದುಳಿನ ಭಾಗ ಯಾವುದಪ್ಪ ಅಂತ ಕೇಳಿದ್ರೆ ಮೆಡುಲ್ಲಾ ನೋಡ್ರಿ, ಹೌದಾ? ಹುಂಚಿಕಾಯಿ ಅಂತಂದರೆ ಮೆಡುಲ್ಲಾ ಅಂತ ನೆನ್ಪಿಟ್ಕೋರಿ. ನೆಕ್ಸ್ಟ್ ಪ್ರಶ್ನೆ ಏಳು, ಮೆದುಳು ಬಳ್ಳಿಯನ್ನು ರಕ್ಷಿಸುವ ಮೂಳೆ ಅಂಗಾಂಶದ ಭಾಗ ಡ್ಯಾಶ್. ತಲೆಬುರುಡೆ, ಪಕ್ಕೆಲುಬು, ಅಸ್ಥಿಪಂಜರ, ಬೆನ್ನು ಮೂಳೆ. ಬೆನ್ನು ಮೂಳೆ. ಮೆದುಳು ಬಳ್ಳಿ ರಕ್ಷಿಸುವ ಮೂಳೆ ಅಂಗಾಂಶದ ಭಾಗ ಯಾವುದಪ್ಪ ಅಂತಂದರೆ ಬೆನ್ನು ಮೂಳೆ. ಪ್ರಶ್ನೆ ಎಂಟು ನೋಡ್ರಿ, ಸಸ್ಯಗಳಲ್ಲಿ ಅಂಡಾಶಯದ ಕಡೆಗೆ ಪರಾಗ ರೇಣುಗಳು ಸಾಗುವ ಬೆಳವಣಿಗೆ ಡ್ಯಾಶ್. ದ್ಯುತಿ ಅನುವರ್ತನೆ, ಗುತ್ತು ಗುರುತ್ವಾನುವರ್ತನೆ, ಜಲಾನುವರ್ತನೆ, ರಾಸಾಯನಿಕ ಅನುವರ್ತನೆ. ಯಾವುದಪ್ಪ ಅಂತಂದರೆ ಸ ಅಂಡಾಶಯ ಕಡೆ ಪರಾಗ ರೇಣುಗಳು ಸಾಗುತ್ತಕ್ಕಂಥದ್ದು ಅದು ರಾಸಾಯನಿಕ ಅನುವರ್ತನೆ, ನೆನ್ಪಿಟ್ಕೊಳ್ರಿ. ಗುರುತ್ವ ಅಂದರೆ ಭೂಮಿ ಕಡೆ ಬಾಗೋದು, ದ್ಯುತಿ ಅಂದರೆ ಬೆಳಕಿನ ಕಡೆ ಬಾಗ್ತಕ್ಕಂಥದ್ದು, ಜಲ ಅಂತಂದರೆ ನೀರಿನ ಕಡೆ. ಭಾಳ ಇಂಪಾರ್ಟೆಂಟ್, ಇವು ಮೂರು ಕೂಡ ನೆನ್ಪಿಟ್ಕೋರಿ. ಜಲ ಅಂದರೆ ನೀರು, ಗುರುತ್ವ ಅಂದರೆ ಭೂಮಿ, ದ್ಯುತಿ ಅಂದರೆ ಬೆಳಕಿನ ಕಡೆ, ರಾಸಾಯನಿಕ ಅಂತಂದರೆ ಇವು ಅಂಡಾಣುಗಳು, ಪರಾಗ ರೇಣುಗಳು ಇಂಥ ಪ ಇದ್ದು ಅಂತಂದರೆ ಅದು ರಾಸಾಯನಿಕ ಅನುವರ್ತನೆ ಅಂತ ಹಾಕ್ರಿ. ಭಾಳ ಇಂಪಾರ್ಟೆಂಟ್ ಕ್ವಶನ್ ನೋಡ್ರಿ.
ಪ್ರಶ್ನೆ ಒಂಬತ್ತು, ಸಸ್ಯದ ಬೆಳವಣಿಗೆಯನ್ನು ಕುಂಠಿತಗೊಳಿಸುವ ಹಾರ್ಮೋನ್ ಯಾವುದು ಕುಂಠಿತಗೊಳಿಸ್ತವೆ? ಸಸ್ಯದ ಬೆಳವಣಿಗೆ ಸ್ಟಾಪ್ ಆಗೋದು ಯಾವುದಪ್ಪ ಅಂತಂದರೆ ಅದು ಅಬ್ಸಿಸಿಕ್ ಆಮ್ಲ ಅಂತ ನೆನಪಿಡ್ರಿ. ಸಸ್ಯದ ಬೆಳವಣಿಗೆ ಬಂದ್ ಮಾಡ್ತಕ್ಕಂಥದ್ದು ಯಾವ್ದು ಆಮ್ಲ ಅಂದರೆ ಅಬ್ಸಿಸಿಕ್ ಆಮ್ಲ. ಪ್ರಶ್ನೆ ಹತ್ತು, ಸಸ್ಯಗಳ ದ್ಯುತಿವರ್ತನೆಗೆ ಕಾರಣವಾದ ಸಸ್ಯ ಹಾರ್ಮೋನ್. ಸಸ್ಯಗಳ ದ್ಯುತಿವರ್ತನೆಗೆ ಕಾರಣವಾದ ಸಸ್ಯ ಹಾರ್ಮೋನ್ ಯಾವಪ್ಪ ಅಂದರೆ ಆಕ್ಸಿನ್ ನೆನಪಿಡ್ರಿ. ಪ್ರಶ್ನೆ ಹನ್ನೊಂದು, ದೇಹದಲ್ಲಿ ಗ್ರಾಹಕಗಳು ಗ್ರಹಿಸಿದ ಮಾಹಿತಿಯು ಈ ಮೂಲಕ ಚಲಿಸುತ್ತದೆ. ಯಾವುದ್ರ ಮೂಲಕ ಅಂತಂದರೆ ವಿದ್ಯುತ್ ಸಂಜ್ಞೆಗಳ ಮೂಲಕ, ರಕ್ತದ ಮೂಲಕ, ದುಗ್ಧರಸದ ಮೂಲಕ ಅಥವಾ ನಾಳಗಳ ಮೂಲಕ. ಉತ್ತರ ಏನಪ್ಪ ಅಂತಂದರೆ ವಿದ್ಯುತ್ ಸಂಜ್ಞೆಗಳ ಮೂಲಕ. ಪ್ರಶ್ನೆ ಹನ್ನೆರಡು, ಮಧುಮೇಹಕ್ಕೆ ಕಾರಣವಾದ ಈ ಹಾರ್ಮೋನ್ನ ಕೊರತೆ. ಮಧುಮೇಹಕ್ಕೆ ಕಾರಣವಾದಂಥ ಹಾರ್ಮೋನ್ ಯಾವುದಪ್ಪ ಅಂದರೆ ಇನ್ಸುಲಿನ್ ನೆನಪಿಡ್ರಿ. ಸಕ್ಕರೆ ರೋಗ ಬರಬೇಕಾದ ಕಾರಣ ಯಾವುದಪ್ಪ ಅಂದರೆ ಅದು ಹಾರ್ಮೋನ್ ಇನ್ಸುಲಿನ್. ಪ್ರಶ್ನೆ ಹದಿಮೂರು, ಈ ಹಾರ್ಮೋನನ್ನು ತುರ್ತು ಪರಿಸ್ಥಿತಿ ಹಾರ್ಮೋನ್ ಎಂದು ಕರೆಯಲಾಗುತ್ತದೆ. ಹೌದಾ? ಹಾವು ನೋಡಿದಾಗ ನಾವು ಹೆದರಿಕೆ ಆಗ್ತದ, ಹೌದಾ? ಆ ಟೈಮ್ನಾಗ ಯಾವುದು ರಸ ಸ್ರವಿಕೆ ಮಾಡ್ತದಪ್ಪ ಅಂದರೆ ಅಡ್ರಿನಲಿನ್. ಯಾವುದೇ ಒಟ್ಟು ತುರ್ತು ಪರಿಸ್ಥಿತಿ ಒಳಗೆ ಭಯ ಆಯಿತು ಅಂತಂದ್ರೆ, ಅಂಜಿದೀವಿ ಅಂತಂದ್ರೆ ಅದು ಯಾವಾಗ ಅಡ್ರಿನಲಿನ್ ಹಾರ್ಮೋನ್ ಸ್ರವಿಕೆ ಮಾಡ್ತದೆ. ಹೌದಾ? ಕಂಟ್ರೋಲ್ ಮಾಡ್ತಕ್ಕಂಥದ್ದು ಅದೇ ಮೇನ್ ಹಾರ್ಟ್ ಬೀಟ್. ಪ್ರಶ್ನೆ ಹದಿನಾಲ್ಕು, ಈ ಹಾರ್ಮೋನ್ ಕೊರತೆಯು ಗಳಗಂಡ ಅಥವಾ ಗಾಯಿಟರ್ ಕಾಯಿಲೆಗೆ ಕಾರಣವಾಗುತ್ತದೆ. ಯಾವುದಪ್ಪ ಅಂದರೆ ಥೈರಾಕ್ಸಿನ್ ಹಾರ್ಮೋನ್ ಕಾರಣ ಆಗುತ್ತೆ. ಗಳಗಂಡ ರೋಗ ಗಂಟಲು ಉಬ್ಕೋತದಲ್ಲ, ಅದಕ್ಕೆ ಕಾರಣವಾದಂಥ ಹಾರ್ಮೋನ್ ಯಾವುದಪ್ಪ ಅಂದರೆ ಥೈರಾಕ್ಸಿನ್. ಪ್ರಶ್ನೆ ಹದಿನೈದು, ಆಹಾರದಲ್ಲಿ ಈ ವಸ್ತುವಿನ ಇರುವಿಕೆ ಗಾ ಇರುವಿಕೆ ನಮ್ಮನ್ನು ಗಾಯಿಟರ್ ಕಾಯಿಲೆಯಿಂದ ದೂರವಾಗಿಸು ದೂರವಾಗಿಸುತ್ತದೆ. ಆಹಾರದಲ್ಲಿ ಇದು ಇತ್ತಪ್ಪ ಅಂದರೆ ಗಾಯಿಟರ್ ಆಗ್ಲಾರ್ದಂಗೆ ತಡೆ ಹಿಡಿತಕ್ಕಂಥದ್ದು ಯಾವುದಪ್ಪ ಅಂತಂದರೆ ಆಹಾರದಲ್ಲಿ ಊಟ ಮಾಡ್ತಕ್ಕಂಥದ್ರಾಗ ಏನಿರ್ಬೇಕಂದ್ರೆ ಅಯೋಡಿನ್ ಯುಕ್ತ ಅಯೋಡಿನ್ ಇರಬೇಕು. ಹೌದಾ? ಅಯೋಡಿನ್ ಇದ್ದರೆ ನಾವು ಗಾಯ ಗಾಯಿಟರ್ ಅಥವಾ ಗಳಗಂಡ ರೋಗವನ್ನು ತಡೆಗಟ್ಟಬಹುದು ಅಥವಾ ಬರಲಾರ್ದಂಗೆ ನೋಡ್ಕೋಬಹುದು. ಹೌದಾ? ಪ್ರಶ್ನೆ ಹದಿನಾರು, ವೈದ್ಯರು ಮಧುಮೇಹಕ್ಕೆ ಕೊಡುತ್ತಿರುವ ಇಂಜೆಕ್ಷನ್ ಡ್ಯಾಶ್ ಯಾವುದಪ್ಪ ಅಂದರೆ ಮಧುಮೇಹ ಕೊಡುತ್ತಿರುವ ಇಂಜೆಕ್ಷನ್ ಯಾವ್ದು ಕೊಡ್ತಾರೆ ಅಂದರೆ ಇನ್ಸುಲಿನ್ ಕೊಡ್ತಾರೆ ಅವ್ರಿಗೆ. ಹೌದಾ? ಸಕ್ಕರೆ ಪ್ರಮಾಣ ಕಡಿಮೆ ಮಾಡ್ತಕ್ಕಂಥದ್ದು. ಇಲ್ಲಿ ನೋಡ್ರಿ, ಪ್ರಶ್ನೆ ಹದಿನೇಳು, ಪರಾವರ್ತಿತ ಕ್ರಿಯೆ ಎಂದರೇನು? ಕ್ರಿಯೆಗೆ ತಕ್ಷಣದ ಪ್ರತಿಕ್ರಿಯೆ ಏರ್ಪಡುವ ಕ್ರಿಯೆ ಪರಾವರ್ತಿತ ಕ್ರಿಯೆ. ಪ್ರಶ್ನೆ ಹದಿನೆಂಟು, ಪರಾವರ್ತಿತ ಚಾಪ ಎಂದರೇನು? ಕ್ರಿಯೆ ನಡೆದಾಗಿನಿಂದ ಪ್ರತಿಕ್ರಿಯೆ ಏರ್ಪಡುವವರೆಗೂ ನರ ಸಂದೇಶವು ಹಾದು ಹೋಗುವ ಮಾರ್ಗವನ್ನು ಪರಾವರ್ತಿತ ಚಾಪ ಎನ್ನುವರು. ಪ್ರಶ್ನೆ ಹತ್ತೊಂಬತ್ತು, ಸ್ನಾಯುಕೋಶವು ಹೇಗೆ ಚಲನೆಯುಂಟು ಮಾಡುತ್ತದೆ? ಸ್ನಾಯುಕೋಶಗಳು ತಮ್ಮ ಆಹಾರವನ್ನು ಬದಲಿಸುತ್ತಾ ಚಲಿಸುತ್ತವೆ. ಪ್ರಶ್ನೆ ಇಪ್ಪತ್ತು, ಜೀವಕೋಶಗಳು ತಮ್ಮ ಆಹಾರವನ್ನು ಹೇಗೆ ಬದಲಿಸುತ್ತವೆ? ಸ್ನಾಯುಕೋಶಗಳು ವಿಶೇಷ ಪ್ರೋಟೀನ್ಗಳನ್ನು ಹೊಂದಿದ್ದು ಅವು ನರಗಳ ವಿದ್ಯುತ್ ಆವೇಗಗಳಿಗೆ ಪ್ರತಿ ಪ್ರತಿಕ್ರಿಯೆಯಾಗಿ ಜೀವಕೋಶದೊಳಗಿನ ತಮ್ಮ ಆಕಾರ ಮತ್ತು ಸಂಯೋಜನೆ ಎರಡನ್ನೂ ಬದಲಿಸಿಕೊಳ್ಳುತ್ತವೆ.
ಪ್ರಶ್ನೆ ಇಪ್ಪತ್ತೊಂದು, ಮುಟ್ಟಿದರೆ ಮುನಿ ಸಸ್ಯ ಮುಟ್ಟಿದ ನಂತರ ಮುದುಡಲು ಕಾರಣವೇನು? ಸಸ್ಯದಲ್ಲಿನ ಜೀವಕೋಶಗಳು ತಮ್ಮೊಳಗಿನ ನೀರಿನ ಪ್ರಮಾಣವನ್ನು ಬದಲಾಯಿಸಿ ತಮ್ಮ ಆಕಾರವನ್ನು ಬದಲಿಸುತ್ತವೆ. ಈ ಕಾರಣದಿಂದಾಗಿ ಸಸ್ಯದ ಎಲೆಗಳಲ್ಲಿನ ನೀರಿನ ಪೂರೈಕೆ ಕಡಿಮೆಯಿಂದಾಗಿ ಸಸ್ಯದ ಎಲೆಗಳು ಮುದುಡುತ್ತವೆ. ಪ್ರಶ್ನೆ ಇಪ್ಪತ್ತೆರಡು ನೋಡ್ರಿ, ದ್ಯುತಿ ಅನುವರ್ತನೆ ಸಸ್ಯಗಳಿಗೆ ಹೇಗೆ ಅನುಕೂಲಕರವಾಗಿದೆ? ಚಲನೆಯ ಎರಡು ವಿಧಗಳಲ್ಲಿ ಎಳೆಯ ಕಾಂಡಗಳು ಬೆಳಕಿನ ಕಡೆ ಬಾಗುವ ಮೂಲಕ ಪ್ರತಿಕ್ರಿಯಿಸಿದರೆ ಬೇರುಗಳು ಬೆಳಕಿನಿಂದ ದೂರವಾಗಿ ಬಾಗುವ ಮೂಲಕ ಪ್ರತಿಕ್ರಿಯಿಸುತ್ತವೆ. ಆಹಾರ ತಯಾರಿಸಲು ಎಲೆಗಳಿಗೆ ಸೂರ್ಯನ ಶಕ್ತಿ ಬೇಕು ಮತ್ತು ನೀರು ಖನಿಜಾಂಶಗಳನ್ನು ಪೂರೈಸಿಕೊಳ್ಳಲು ಬೇರುಗಳು ಬೇಕು. ಪ್ರಶ್ನೆ ಇಪ್ಪತ್ತ್ಮೂರು. ಪ್ರಶ್ನೆ ಇಪ್ಪತ್ತ್ಮೂರಪ್ಪ ಅಂದರೆ ಸಸ್ಯ ಹಾರ್ಮೋನುಗಳನ್ನು ಹೆಸರಿಸಿ ಮತ್ತು ಅವುಗಳ ಕಾರ್ಯವನ್ನು ತಿಳಿಸಿ. ಸಸ್ಯ ಹಾರ್ಮೋನ್ಗಳು ಯಾವಪ್ಪ ಅಂದರೆ ಆಕ್ಸಿನ್, ಸೈಟೋಕೈನಿನ್, ಜಿಬ್ಬರ್ಲಿನ್ ಮತ್ತು ಅಬ್ಸಿಸಿಕ್ ಆಮ್ಲ, ಇವುಗಳು ಸಸ್ಯ ಹಾರ್ಮೋನುಗಳು. ಗೊತ್ತಾಯ್ತಾ? ಸಸ್ಯ ಹಾರ್ಮೋನ್ ಕಾರ್ಯ ಏನಪ್ಪ ಅಂತಂದರೆ ಆಕ್ಸಿನ್ ಕೆಲಸ ಏನು? ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ. ಸೈಟೋ ಇವು ಭಾಳ ಇಂಪಾರ್ಟೆಂಟ್ ನೋಡ್ರಿ. ಸೈಟೋಕೈನಿನ್ ಕೋಶ ವಿಭಜನೆಯನ್ನು ಉತ್ತೇಜಿಸುತ್ತದೆ. ಜಿಬ್ಬರ್ಲಿನ್ ಏನು ಮಾಡ್ತಂದರೆ ಕಾಂಡದ ಬೆಳವಣಿಗೆಗೆ ಸಹಕರಿಸುತ್ತದೆ. ಓಕೆನಾ? ಅಬ್ಸಿಸಿಕ್ ಆಮ್ಲ ಸಸ್ಯದ ಬೆಳವಣಿಗೆಯನ್ನು ಕುಂಠಿತಗೊಳಿಸುತ್ತದೆ. ನೆಕ್ಸ್ಟ್ ಪ್ರಶ್ನೆ ಇಪ್ಪತ್ನಾಲ್ಕು, ದ್ಯುತಿ ಅನುವರ್ತನೆ ಎಂದರೇನು? ಸಸ್ಯವು ಬೆಳಕಿನ ಕಡೆಗೆ ಬಾಗುವ ಹಾಗೂ ಬೆಳೆಯುವ ವರ್ತನೆ, ಇದಕ್ಕೇನಂತಾರೆ ದ್ಯುತಿ ಅನುವರ್ತನೆ. ಸಸ್ಯ ಬೆಳಕಿನ ಕಡೆಗೆ ಬಾಗ್ತಕ್ಕಂಥ ದ್ಯುತಿ ಅನುವರ್ತನೆ. ಗುರುತ್ವಾನುವರ್ತನೆ ಅಂದರೆ ಗುರುತ್ವದ ಪರಿಣಾಮದಿಂದಾಗಿ ಸಸ್ಯಗಳ ಬೇರುಗಳು ಕೆಳಮುಖವಾಗಿ ಬೆಳೀತಾವೆ. ಕೆಳಮುಖವಾಗಿ ಬೆಳೀತಕ್ಕಂಥದ್ದು ಅದು ಗುಣ ಗುರುತ್ವಾನುವರ್ತನೆ ಅಂತ ಕರಿತೀವಿ. ನರಕೋಶದಲ್ಲಿ ಪ್ರಶ್ನೆ ಇಪ್ಪತ್ತಾರು, ನರಕೋಶದಲ್ಲಿ ನರ ಸಂದೇಶವು ಹಾದು ಹೋಗಲು ಸಹಾಯ ಮಾಡುವ ಭಾಗ ಯಾವುದಪ್ಪ ಅಂದರೆ ಕೋಶದ ಕಡೆಗೆ, ಕೋಶದಿಂದ ದೂರ. ಆನ್ಸರ್ ಏನಪ್ಪ ಅಂದರೆ ಕೋಶದ ಕಡೆಗೆ ಡೆಂಡ್ರೈಟ್, ಕೋಶದಿಂದ ದೂರ ಆಕ್ಸಾನ್. ಪ್ರಶ್ನೆ ಇಪ್ಪತ್ತೇಳು ಏನಪ್ಪ ಅಂದರೆ ಓಟಕ್ಕೆ ತಯಾರಾಗಲು ಅಡ್ರಿನಾಲಿನ್ ಹೇಗೆ ಕ್ರೀಡಾಪಟುವಿಗೆ ಸಹಾಯ ಮಾಡುತ್ತದೆ? ಹೌದಾ? ಹೇಗೆ ಸಹಾಯ ಮಾಡುತ್ತಪ್ಪ ಅಂದರೆ ಉತ್ತರ ನೋಡ್ರಿ, ಅಡ್ರಿನಾಲಿನ್ ಹೃದಯದ ಬಡಿತದ ವೇಗವನ್ನು ಹೆಚ್ಚಿಸುತ್ತದೆ. ಇದರ ಪರಿಣಾಮವಾಗಿ ಹೆಚ್ಚು ಆಕ್ಸಿಜನ್ ಸ್ನಾಯುಗಳಿಗೆ ಪೂರೈಕೆಯಾಗಿ ಸ್ನಾಯುಗಳು ಆಯಾಸವಾಗದಂತೆ ತಡೆಯುತ್ತದೆ. ಕಾಲಿನಲ್ಲಿನ ರಕ್ತನಾಳಗಳ ನಾಳವನ್ನು ಹಿಗ್ಗಿಸಿ ಜಠರಕ್ಕೆ ಸಾಗುವ ರಕ್ತವನ್ನು ಕಾಲಿನ ಸ್ನಾಯು ಅಥವಾ ಸ್ನಾಯು ಜೀವಕೋಶಗಳಿಗೆ ಪೂರೈಕೆಯಾಗುವಂತೆ ಮಾಡುತ್ತದೆ. ಅದಕ್ಕೇನಪ್ಪ ಅಂದರೆ ರಕ್ತನಾಳಗಳಿಂದ ಹಿಗ್ಗೆ ಹಿಗ್ಗಿಸ್ತವೆ. ಹೌದಾ? ಜಠರಕ್ಕೆ ಸಾಗುವವರೆಗೂ ರಕ್ತವನ್ನಪ್ಪ ಅಂದರೆ ಕಾಲಿನ ಸ್ನಾಯುಗಳಿಗೆ ಜೀವಕೋಶ ಪೂರೈಕೆ ಆಗುವಂತೆ ಮಾಡ್ತದೆ. ಅದಕ್ಕಾಗಿ ಏನಪ್ಪ ಅಂದರೆ ಅಡ್ರಿನಲಿನ್ ಹೇಗೆ ಕ್ರೀಡಾಪಟುವಿಗೆ ಸಹಾಯ ಮಾಡ್ತದೆ ಅಂದ್ರೆ ಇದು ಮೇನ್ ಇಂಪಾರ್ಟೆಂಟ್ ನೋಡ್ರಿ. ಹೌದಾ? ನೆಕ್ಸ್ಟ್ ಏನಪ್ಪ ಅಂತಂದರೆ ಈ ಅಧ್ಯಾಯದಲ್ಲಿ ಬರುವ ಚಿತ್ರಗಳು ಯಾವಪ್ಪ ಅಂದರೆ ಇಂಪಾರ್ಟೆಂಟ್ ಚಿತ್ರಗಳು ನೆನ್ಪಿಟ್ಕೋರಿ. ಚಿತ್ರನ ಭಾಳ ಸೈನ್ಸ್ದಾಗ ಇಂಪಾರ್ಟೆಂಟ್ ಆಗಿರ್ತದೆ. ಚಿತ್ರನ ಹನ್ನೆರಡು ಮಾರ್ಕ್ಸಿಂದ ಕೇಳೇ ಕೇಳ್ತಾರೆ. ಅದಕ್ಕೆ ಎಲ್ಲ ಚಾಪ್ಟ್ರಲ್ಲಿ ಇರ್ತಕ್ಕಂಥ ಇಂಪಾರ್ಟೆಂಟ್ ಡಯಾಗ್ರಾಮ್ ಪ್ರಾಕ್ಟೀಸ್ ಮಾಡಿರಿ. ಇದು ಭಾಳ ಇಂಪಾರ್ಟೆಂಟ್. ಬ್ರೈನ್ ಮತ್ತು ಹಾರ್ಟ್ ಫೋರ್ ಮಾರ್ಕ್ಸ್ ಮತ್ತು ಬರ್ತಕ್ಕಂಥ ಡಯಾಗ್ರಾಮ್ ಇವು. ಯಾವುದು? ಹಾರ್ಟ್ ಮತ್ತು ಬ್ರೈನ್ ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡ್ಕೋರಿ. ಇಲ್ಲಿ ಏನದ ಡಯಾಗ್ರಾಮ ಇದೇ ಥರ ನೀವು ನೀಟಾಗಿ ಇಳಿಸ್ರಿ, ಔಟ್ ಆಫ್ ಔಟ್ ಮಾರ್ಕ್ಸ್ ಕೊಟ್ಟೆ ಕೊಡ್ತಾರೆ ನಿಮ್ಗೆ, ಹೌದಾ? ನಾವು ಕೂಡ ವ್ಯಾಲ್ಯೂಯೇಷನ್ಗೆ ಹೋದಾಗ ನೀಟ್ನೆಸ್ ನೋಡ್ತೀವಿ, ಹ್ಯಾಂಡ್ ರೈಟಿಂಗ್ ನೀಟ್ ಇರಲಿ ಸ್ವಲ್ಪ, ಹೌದಾ? ಎಕ್ಸಾಮ್ ಬರೆಯೋ ಮುಂದೆ, ಹೌದಾ? ಎರಡು ಚಿತ್ರನ ನೀವು ನೋಡ್ಕೋರಿ, ಪ್ರಾಕ್ಟೀಸ್ ಮಾಡಿರಿ, ಓಕೆನಾ? ಇಮ್ಯಾಜಿನೇಷನ್ ಮುಖಾಂತರ ಚಿತ್ರಗಳನ್ನು ಕಲ್ಪನೆ ಮಾಡ್ಕೊಂಡು ನೆನ್ಪಿಟ್ಕೋಬೇಕು, ಅದು ಒಂದು ಮೇನ್ ಟ್ರಿಕ್, ಹೌದಾ? ಚಿತ್ರ ಅಂತಂದರೆ ಬ್ರೈನ್ ಅಂದರೆ ಬ್ರೈನ್ ಪೂರಾ ಪಾರ್ಟ್ಸ್ ಮತ್ತು ಅದ್ರ ಸಮೇತ ಯಾವ ಥ ಟೈಪದ ಚಿತ್ರ ನೆನ್ಪು ಬರಬೇಕು, ಆ ಥರ ನೆನಪಿನಲ್ಲಿ ಇಟ್ಕೋರಿ, ಓಕೆನಾ? ಮತ್ತು ಮುಂದಿನ ಒಂದು ಹೊಸ ವಿಡಿಯೋದಲ್ಲಿ ಸಿಗೋಣ. ಓಕೆ, ವಿಡಿಯೋ ನೋಡಿದ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸುತ್ತಾ, ಇನ್ನೂ ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಮುಂದಿನ ಒಂದು ಹೊಸ ವಿಡಿಯೋ ಬಂದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರಬೇಕಾಯ್ತು ಅಂತಂದ್ರೆ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊರಿ, ಓಕೆನಾ? ಇನ್ನೂ ಯಾರೆಲ್ಲ ಚಾನಲ್ ಬೇರೆ ನಿಮ್ಮ ಫ್ರೆಂಡ್ಸ್ಗೆ ಕೂಡ ಏನಪ್ಪ ಅಂದರೆ ಶೇರ್ ಮಾಡಿರಿ, ಅವರು ಕೂಡ ಎಕ್ಸಾಮಲ್ಲಿ ಪಾಸ್ ಆಗಲಿ, ಹೌದಾ? ಇನ್ನೂ ಹೆಚ್ಚಿನ ಅಂಕ ಗಳಿಸಲಿ ಅಂತ ಹೇಳ್ತಾ ಮತ್ತೆ ಮುಂದಿನ ಹೊಸ ಒಂದು ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.